ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಹದಿನಾರು ಹನ್ನೆರಡು ಎರಡು ಸಾವಿರ. ತಂದೆ ತಿಳಿಸುತ್ತಾರೆ, ಸಾಕ್ಷಾತ್ ಬ್ರಹ್ಮ ತಂದೆಯ ಸಮಾನ ಕರ್ಮಯೋಗಿ ಫರಿಷ್ಠೆ ಆಗಿರಿ, ಆಗ ಸಾಕ್ಷಾತ್ಕಾರ ಪ್ರಾರಂಭವಾಗುವುದು. ಇಂದು ಬ್ರಾಹ್ಮಣ ಸಂಸಾರದ ರಚಯಿತ ಬಾಪ್ದಾದ ತನ್ನ ಬ್ರಾಹ್ಮಣ ಸಂಸಾರವನ್ನು ನೋಡಿ ನೋಡಿ ಹರ್ಷಿತರಾಗುತ್ತಿದ್ದಾರೆ. ಎಷ್ಟು ಚಿಕ್ಕದಾಗಿರುವ ಪ್ರಿಯವಾದ ಸಂಸಾರವಾಗಿದೆ. ಪ್ರತಿಯೊಬ್ಬ ಬ್ರಾಹ್ಮಣರ ಮಸ್ತಕದಲ್ಲಿ ಭಾಗ್ಯದ ನಕ್ಷತ್ರ ಹೊಳೆಯುತ್ತಿದೆ. ನಂಬರ್ ವಾರ್ ಇದ್ದರೂ ಸಹ ಪ್ರತಿಯೊಬ್ಬರ ನಕ್ಷತ್ರದಲ್ಲಿ ಭಗವಂತನನ್ನು ಗುರುತಿಸುವಂತಹ ಮತ್ತು ಅವರಿಗೆ ಮಕ್ಕಳಾಗಿರುವಂತಹ ಶ್ರೇಷ್ಠ ಭಾಗ್ಯದ ಹೊಳಪಿದೆ. ಯಾವ ತಂದೆಯನ್ನು ಋಷಿ ಮುನಿಗಳು ತಪಸ್ವಿಗಳು ಗುರುತಿಸಿಲ್ಲ, ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳಿ ಹೋದರು, ಆ ತಂದೆಯನ್ನು ಬ್ರಾಹ್ಮಣ ಸಂಸಾರದ ಮುಗ್ಧ ಆತ್ಮಗಳು ಗುರುತಿಸಿದರೂ ಪಡೆದುಕೊಂಡಿದ್ದೀರಾ. ಈ ಭಾಗ್ಯ ಯಾವ ಆತ್ಮಗಳಿಗೆ ಪ್ರಾಪ್ತವಾಗುವುದು? ಯಾರು ಸಾಧಾರಣ ಆತ್ಮರಿದ್ದಾರೆ, ತಂದೆಯು ಕೂಡ ಸಾಧಾರಣ ತನುವಿನಲ್ಲಿ ಬಂದಿದ್ದಾರೆ ಅಂದಾಗ ಮಕ್ಕಳು ಕೂಡ ಸಾಧಾರಣ ಆತ್ಮರೇ ಗುರುತಿಸಿದ್ದೀರಾ. ಇಂದಿನ ಈ ಸಭೆಯಲ್ಲಿ ನೋಡಿ, ಯಾರು ಕುಳಿತಿದ್ದೀರಾ? ಯಾರು ಅರಬ್ ಕರಪತಿ ಕುಳಿತಿದ್ದೀರಾ? ಸಾಧಾರಣ ಆತ್ಮಗಳದೇ ಗಾಯನವಿದೆ. ತಂದೆ ಬಡವರ ಬಂಧು ಎಂಬ ಗಾಯನವಿದೆ. ಅರಬ್ ಕರಪತಿಗಳ ಬಂಧು ಎಂಬ ಗಾಯನ ಇಲ್ಲ. ಬುದ್ಧಿವಂತರಿಗಿಂತಲೂ ಬುದ್ಧಿವಂತ ಏನು ಅರಬ್ ಕರಪತಿಗಳ ಬುದ್ಧಿಯನ್ನು ಪರಿವರ್ತನೆ ಮಾಡಲು ಸಾಧ್ಯವಿಲ್ಲವೇ? ಅದೇನು ದೊಡ್ಡ ಮಾತಾ? ಆದರೆ ಡ್ರಾಮಾದ ಬಹಳ ಒಳ್ಳೆಯ ಕಲ್ಯಾಣಕಾರಿ ನಿಯಮ ತಯಾರಾಗಿದೆ. ಪರಮಾತ್ಮನ ಕಾರ್ಯದಲ್ಲಿ ಅನಿ ಅನಿ ಸೇರಿ ಅಳ್ಳವಾಗುವುದು, ಅನೇಕ ಆತ್ಮರ ಭವಿಷ್ಯ ತಯಾರಾಗುವುದು. ಹತ್ತು ಇಪ್ಪತ್ತು ಜನರದಲ್ಲ, ಅನೇಕ ಆತ್ಮಗಳದು ಸಫಲವಾಗಬೇಕಾಗಿದೆ. ಆದ್ದರಿಂದ ಗಾಯನವಿದೆ ಅನಿ ಅನಿಯಿಂದ ಅಳ್ಳ ಎಂದು. ತಾವೆಲ್ಲರೂ ಎಷ್ಟು ತನು ಮನ ಧನ ಸಫಲ ಮಾಡಿಕೊಳ್ಳುತ್ತೀರಾ ಅಷ್ಟು ಸಫಲತೆಯ ನಕ್ಷತ್ರಗಳಾಗುತ್ತೀರಾ. ಎಲ್ಲರೂ ಸಫಲತೆಯ ನಕ್ಷತ್ರಗಳಾಗಿದ್ದೀರಾ? ಆಗಿದ್ದೀರೋ ಅಥವಾ ಈಗ ಆಗಬೇಕೋ ಯೋಚಿಸುತ್ತಿದ್ದೀರಾ? ಯೋಚಿಸಬೇಡಿ. ಮಾಡ್ತೀವಿ, ನೋಡ್ತೀವಿ, ಮಾಡಲೇಬೇಕು. ಈ ರೀತಿ ಯೋಚಿಸುವುದು ಕೂಡ ಸಮಯವನ್ನು ಕಳೆಯುವುದಾಗಿದೆ. ಭವಿಷ್ಯ ಮತ್ತು ವರ್ತಮಾನದ ಪ್ರಾಪ್ತಿಗಳನ್ನು ಕಳೆದುಕೊಳ್ಳುವುದಾಗಿದೆ.
ಬಾಪ್ದಾದಾರವರ ಬಳಿ ಕೆಲವು ಮಕ್ಕಳದು ಒಂದು ಸಂಕಲ್ಪ ತಲುಪುತ್ತದೆ. ಹೊರಗಿನವರು ಪಾಪ, ಆದರೆ ಬ್ರಾಹ್ಮಣ ಆತ್ಮಗಳಿಗೆ ಪಾಪ ಅಂತ ಹೇಳಲಿಕ್ಕಾಗಲ್ಲ. ಬುದ್ಧಿವಂತರಾಗಿದ್ದೀರಾ, ತಿಳುವಳಿಕೆ ಉಳ್ಳವರಾಗಿದ್ದೀರಾ, ಆದರೆ ಕೆಲವೊಮ್ಮೆ ಕೆಲವು ಮಕ್ಕಳಲ್ಲಿ ಒಂದು ಬಲಹೀನ ಸಂಕಲ್ಪ ಬರುತ್ತದೆ. ಬಾಬಾ ಕೇಳ್ತಾರೆ, ಹೇಳೋದ ಎಲ್ಲರೂ ಕೈ ಎತ್ತುತ್ತಿದ್ದೀರಾ, ಬಹಳ ಒಳ್ಳೆಯದು. ಕೆಲವೊಮ್ಮೆ ಯೋಚಿಸುತ್ತೀರಾ, ಏನು ವಿನಾಶ ಆಗುತ್ತೋ ಆಗಲ್ವೋ? ತೊಂಬತ್ತೊಂಬತ್ತರ ಚಕ್ರವೂ ಕೂಡ ಪೂರ್ಣವಾಯಿತು, ಎರಡು ಸಾವಿರ ವರ್ಷದ ಎರಡು ಸಾವಿರ ಇಸ್ವಿಯು ಕೂಡ ಪೂರ್ಣ ಆಗಲಿದೆ. ಇನ್ನು ಯಾವಾಗ ವಿನಾಶ ಆಗತ್ತೆ ಅಂತ ಯೋಚಿಸ್ತೀರಾ? ಬಾಬ್ದಾದರವರು ಯೋಚಿಸ್ತಾರೆ. ಒಂದು ತಮಾಷೆಯ ಮಾತಾಗಿದೆ. ವಿನಾಶವನ್ನು ಯೋಚಿಸುತ್ತೀರಾ ಅಂದರೆ ಅರ್ಥ ಬಾಬ್ ದಾದಾರವರಿಗೆ ವಿದಾಯಿ ಕೊಡಲು ಯೋಚಿಸುತ್ತೀರಾ. ಸಾಕು ಬಾಬಾ ನೀವು ಹೋಗಿ ಅಂತ ಹೇಳುವ ಹಾಗೆ. ಯಾಕೆಂದರೆ ವಿನಾಶ ಆಯಿತೆಂದರೆ ತಂದೆಯಂತೂ ಪರಮಧಾಮದಲ್ಲಿ ಹೊರಟು ಹೋಗ್ತಾರೆ ಅಲ್ವಾ? ಅಂದಾಗ ಸಂಗಮ ಯುಗದಲ್ಲಿ ಸುಸ್ತಾಗಿದ್ದೀರಾ ಏನು? ವಜ್ರದ ಸಮಾನ ಜೀವನ ಈ ಸಂಗಮ ಯುಗದ್ದು ಅಂತ ಹೇಳ್ತೀರಾ, ಮತ್ತೆ ಸ್ವರ್ಣವನ್ನು ಜಾಸ್ತಿ ನೆನಪು ಮಾಡುತ್ತೀರಾ, ಆಗಲೇಬೇಕಾಗಿದೆ. ಮತ್ತೆ ಕಾಯುವುದು ಯಾಕೆ? ಕೆಲವು ಮಕ್ಕಳು ಯೋಚನೆ ಮಾಡ್ತಾರೆ, ಸಫಲ ಅಂತೂ ಮಾಡ್ಕೊಳ್ತೀವಿ, ಆದರೆ ವಿನಾಶ ಆಗಬೇಕು ನಾಳೆ ನಾಳೆದ್ದು, ನಮ್ಮದಂತೂ ಕೆಲಸಕ್ಕೆ ಬರೋದೇ ಇಲ್ಲ ಅಲ್ವಾ ಅಂತ ಹೇಳಿ, ನಮ್ಮದಂತೂ ಸೇವೆಯಲ್ಲಿ ತೊಡಗಲೇ ಇಲ್ಲ ಅಂತ ಯೋಚಿಸ್ತಾರೆ. ಅಂದಾಗ ಮಾಡಿ, ಯೋಚಿಸಿ ಮಾಡಿ, ಲೆಕ್ಕಾಚಾರದಿಂದ ಮಾಡಿ, ಸ್ವಲ್ಪ ಸ್ವಲ್ಪ ಅಂತ ಮಾಡಿ. ಈ ಸಂಕಲ್ಪ ಅಂತೂ ಬಾಬರವ್ರ ಹತ್ರ ತಲುಪುತ್ತೆ. ಆದರೆ ತಿಳ್ಕೊಳ್ಳಿ, ಇಂದು ತಾವು ಮಕ್ಕಳು ತಮ್ಮ ತನುವನ್ನು ಸೇವೆಯಲ್ಲಿ ಸಮರ್ಪಣೆ ಮಾಡ್ತೀರಾ. ಮನಸ್ಸು ವಿಶ್ವ ಪರಿವರ್ತನೆಯ ವೈಬ್ರೇಷನ್ಸಲ್ಲಿ ನಿರಂತರವಾಗಿ ತೊಡಗಿಸ್ತೀರಾ. ಹಣ ಏನೂ ಇದೆ, ಪ್ರಾಪ್ತಿಗಳ ಮುಂದೆ ಅದೇನೂ ಅಲ್ಲ. ಬಾಬನಿಂದ ಏನು ಪಡ್ಕೊಳ್ತೀರಾ ಅದರ ಮುಂದೆ ಏನೂ ಅಲ್ಲ. ಆದರೆ ಏನೂ ಇದೆ, ಇವತ್ತು ತಾವು ಮಾಡ್ತೀರಾ, ನಾಳೆ ವಿನಾಶ ಆಗ್ಬಿಡ್ತು ಅಂದರೆ ಏನು ನಿಮ್ಮದು ಸಫಲ ಆಯ್ತಾ ಅಥವಾ ಕಳೆದು ಹೋಯ್ತಾ, ವ್ಯರ್ಥ ಆಯ್ತಾ? ಯೋಚನೆ ಮಾಡಿ. ಸೇವೆಯಲ್ಲಂತೂ ತೊಡಗಿಸ್ಲಿಲ್ಲ ಅಂದರೆ ಏನು ಸಫಲ ಆಗತ್ತಾ? ಇವತ್ತು ಸಫಲ ಮಾಡಿದ್ರಿ, ಸೇವೆಗೆ ಹಾಕಿದ್ರಿ, ನಾಳೆ ವಿನಾಶ ಆಯಿತು ಅಂದ್ರೂ ಕೂಡ ಸಫಲ ಅಂತೂ ಆಯಿತು ಅಲ್ವಾ? ಯೋಚನೆ ಮಾಡಿ. ಸೇವೆಯಲ್ಲೇ ತೊಡಗಿಸ್ಲಿಲ್ಲ ಅಂತ ಅಂದರೆ ಏನು ಸಫಲ ಆಯಿತು? ತಾವು ಯಾರ ಪ್ರತಿಯಾಗಿ ಸಫಲ ಮಾಡ್ತೀರಾ? ಬಾಬ್ದಾದರವರ ಪ್ರತಿ ಸಫಲ ಮಾಡ್ತೀರಾ ಅಲ್ವಾ? ಅಂದಾಗ ಬಾಬ್ದಾದರವರಂತೂ ಅವಿನಾಶಿಯಾಗಿದ್ದಾರೆ. ಅದಂತೂ ಬಾಬನಿಂದ ಸಿಗುವುದಂತೂ ವಿನಾಶ ಆಗುವುದೇ ಇಲ್ಲ. ಅವಿನಾಶಿ ಖಾತೆಯಲ್ಲಿ ಅವಿನಾಶಿ ಬಾಬ್ದಾದಾರವರ ಬಳಿ ತಾವು ಇವತ್ತು ಜಮಾ ಮಾಡ್ತೀರಾ, ಒಂದು ಗಂಟೆಗೆ ಮೊದಲು ಜಮಾ ಮಾಡ್ತೀರಾ ಅಂದ್ಕೊಳ್ಳಿ. ಅವಿನಾಶಿ ತಂದೆಯ ಬಳಿ ತಮ್ಮ ಖಾತೆ ಒಂದಕ್ಕೆ ಪದಮ ಗುಣದಷ್ಟು ಜಮಾ ಆಯಿತು. ತಂದೆ ಬಂಧಿತರಾಗಿದ್ದಾರೆ, ಒಂದಕ್ಕೆ ಪದಮ ಗುಣದಷ್ಟು ಕೊಡಲು ಅಂದಾಗ ಬಾಬ್ದಾದರವರಂತೂ ಹೊರಟೋಗೋದಿಲ್ಲ ಅಲ್ವಾ? ಹಳೆಯ ಸೃಷ್ಟಿಯಂತೂ ವಿನಾಶ ಆಗತ್ತೆ. ಅದಕ್ಕಾಗಿ ತಾವು ಮನಸ್ಸಿನಿಂದ ಮಾಡ್ತೀರಾ, ಒತ್ತಾಯದಿಂದ ಮಾಡಬಾರ್ದು, ನೋಡಿ ನೋಡ್ದಂತೆ ಮಾಡಬಾರ್ದು. ಅದಕ್ಕೆ ಪೂರ್ತಿ ಸಿಗಲ್ಲ. ಸುಮ್ಮನೆ ಒತ್ತಾಯಪೂರ್ವಕವಾಗಿ ಮಾಡ್ತೀರಾ, ಅಯ್ಯೋ ವಿನಾಶ ಆಗುತ್ತೆ ಅಲ್ವಾ, ಅದಕ್ಕೆ ಬದಲಾಗಿ ಕೊಟ್ಬಿಡೋಣ ಬಾಬ್ರವ್ರಿಗೆ ಅಂತ ಕೊಡ್ತೀರಾ ಅಂದರೆ ಅದಕ್ಕೆ ಪೂರ್ತಿ ಲಾಭ ಸಿಗೋದಿಲ್ಲ. ಅವಶ್ಯವಾಗಿ ಸಿಗತ್ತೆ, ಮಾಡಿದ್ದೀರಾ ಅಲ್ವಾ, ಅದಕ್ಕೆ ಸಿಗತ್ತೆ, ಏಕೆಂದರೆ ದಾತನಿಗೆ ಕೊಟ್ಟಿದ್ದೀರಾ, ಆದರೆ ಪೂರ್ಣವಾಗಿ ಸಿಗೋದಿಲ್ಲ. ಅದಕ್ಕಾಗಿ ಈ ರೀತಿ ಯೋಚನೆ ಮಾಡಬೇಡಿ, ಒಳ್ಳೆಯದು, ಈಗಂತೂ ವಿನಾಶ ಆಗತ್ತೆ, ಎರಡು ಸಾವಿರದ ಒಂದರವರೆಗೂ ಕೂಡ ಕಾಣಿಸ್ತಾ ಇಲ್ಲ, ಈಗಂತೂ ಪ್ರೋಗ್ರಾಮ್ಸ್ ನಡೀತಾನೇ ಇದೆ, ಮನೆಗಳು ಕೂಡ ಕಟ್ಲಾಗ್ತಾನೇ ಇದೆ, ದೊಡ್ಡ ದೊಡ್ಡ ಪ್ಲ್ಯಾನ್ಸು ಸಹ ತಯಾರಾಗ್ತಾ ಇದೆ ಅಂದಾಗ ಎರಡು ಸಾವಿರದ ಒಂದು ಬಂದ್ರೂ ಕೂಡ ಏನು ವಿನಾಶ ಕಾಣಿಸ್ಲೇ ಇಲ್ಲ ಅಲ್ವಾ ಅಂದ್ಕೊಳ್ತೀರಾ. ಎಂದಿಗೂ ಕೂಡ ಈ ಮಾತುಗಳನ್ನು ತಮ್ಮ ಆಧಾರ ಮಾಡಿಕೊಂಡು ಸೋಮಾರಿಗಳಾಗಬೇಡಿ. ಅಚಾನಕ್ಕಾಗಿ ಎಲ್ಲವೂ ಆಗತ್ತೆ. ಇಂದು ಇಲ್ಲಿ ಕುಳಿತಿದ್ದೀರಾ, ನಂತರ ಒಂದು ಗಂಟೆ ನಂತರವೂ ಕೂಡ ಆಗಬಹುದು, ವಿನಾಶ ಆಗಬಹುದು, ಹೇಳಲಿಕ್ಕಾಗಲ್ಲ, ಆಗೋದಿಲ್ಲ, ಭಯ ಪಡಬೇಡಿ. ಗೊತ್ತಿಲ್ಲ ಒಂದು ಗಂಟೆಯ ನಂತರ ಏನಾಗುತ್ತೋ ಅಂತ ಹೇಳಿ, ಆದರೆ ಸಂಭವ ಅಂತೂ ಇದೆ. ಇಷ್ಟು ಎವರಡಿಯಾಗಿ ಇರಲೇಬೇಕು, ಶಿವರಾತ್ರಿಯವರೆಗೆ ಮಾಡಲೇಬೇಕು. ಈ ರೀತಿ ಯೋಚಿಸಬೇಡಿ, ಸಮಯಕ್ಕಾಗಿ ಕಾಯಬೇಡಿ. ಸಮಯ ನಿಮ್ಮ ರಚನೆಯಾಗಿದೆ, ನೀವು ಮಾಸ್ಟರ್ ರಚಯಿತ ಆಗಿದ್ದೀರಾ. ರಚಯಿತ ರಚನೆಗೆ ಅಧೀನ ಆಗುವುದಿಲ್ಲ. ಸಮಯ ರಚನೆ ನಿಮ್ಮ ಆರ್ಡರ್ನಂತೆ ನಡೆಯುವಂತಹದ್ದಾಗಿದೆ. ತಾವು ಸಮಯಕ್ಕಾಗಿ ಕಾಯಬೇಡಿ, ಆದರೆ ಈಗ ಸಮಯ ನಿಮಗೆ ಕಾಯುತ್ತಿದೆ. ಕೆಲವು ಮಕ್ಕಳು ಯೋಚಿಸುತ್ತಾರೆ, ಆರು ತಿಂಗಳಿಗಾಗಿ ಬಾಪ್ದಾದರವರು ಹೇಳಿದ್ದಾರೆ ಅಂದಾಗ ಆರು ತಿಂಗಳಂತೂ ಆಗತ್ತೆ, ಆಗಲೇಬೇಕು ಅಲ್ವಾ ಅಂತ ಹೇಳಿ. ಆದರೆ ಬಾಪ್ದಾದ ಹೇಳ್ತಾರೆ, ಈ ಹದ್ದಿನ ಮಾತುಗಳನ್ನು ಆಧಾರವಾಗಿ ತೆಗೆದುಕೊಳ್ಳಬೇಡಿ. ಎವರಡಿ ಆಗಿ ನಿರಾಧಾರ, ಒಂದು ಸೆಕೆಂಡಿನಲ್ಲಿ ಜೀವನ್ಮುಕ್ತಿ ಚಾಲೆಂಜ್ ಮಾಡ್ತೀರಾ, ಒಂದು ಸೆಕೆಂಡಿನಲ್ಲಿ ಜೀವನ್ಮುಕ್ತಿಯ ಆಸ್ತಿಯನ್ನು ಪಡೆಯಿರಿ ಎಂದು ಅಂದಾಗ ಏನು ನೀವು ಒಂದು ಸೆಕೆಂಡಿನಲ್ಲಿ ಸ್ವಯಂವನ್ನು ಜೀವನ್ಮುಕ್ತರನ್ನಾಗಿ ಮಾಡಿಕೊಳ್ಳಲಾಗುವುದಿಲ್ಲವೇ? ಆದ್ದರಿಂದ ಕಾಯಬೇಡಿ, ಸಂಪನ್ನರಾಗುವಂತಹ ಪುರುಷಾರ್ಥ ಮಾಡಿ. ಬಾಬ್ದಾದರವರಿಗೆ ಮಕ್ಕಳ ಆಟವನ್ನು ನೋಡಿ ನಗು ಬರ್ತಿದೆ. ಯಾವ ಆಟಕ್ಕೆ ನಗು ಬರ್ತಿದೆ ಹೇಳೋದು? ಇಂದು ಮುರುಳಿ ನುಡಿಸ್ತಾ ಇಲ್ಲ, ಸಮಾಚಾರವನ್ನು ಹೇಳಲಾಗುತ್ತಿದೆ. ಇಲ್ಲಿಯವರೆಗೆ ಕೆಲವು ಮಕ್ಕಳಿಗೆ ಆಟದ ಗೊಂಬೆಗಳ ಜೊತೆ ಆಟವಾಡುವುದು ಬಹಳ ಇಷ್ಟ ಆಗತ್ತೆ. ಚಿಕ್ಕ ಚಿಕ್ಕ ಮಾತುಗಳ ಗೊಂಬೆಗಳ ಜೊತೆ ಆಟ ಆಡ್ತಾರೆ, ಚಿಕ್ಕ ಮಾತನ್ನು ತಮ್ಮದಾಗಿಸಿಕೊಳ್ತಾರೆ.
ಈ ರೀತಿ ಸಮಯವನ್ನು ಕಳೆಯುತ್ತಾರೆ. ಇದೆಲ್ಲ ಸೈಡ್ ಸೀನ್ಸ್ ಆಗಿದೆ. ಭಿನ್ನ ಭಿನ್ನ ಪ್ರಕಾರದ ಮಾತುಗಳು, ನಡತೆ ಸಂಪೂರ್ಣ ಗುರಿಯ ಮಧ್ಯದಲ್ಲಿ ಸೈಡ್ ಸೀನ್ಸ್ ಆಗಿದೆ. ಇದರಲ್ಲಿ ನಿಲ್ಲುವುದು ಅಂದರೆ ಅರ್ಥ ಯೋಚಿಸುವುದು, ಪ್ರಭಾವದಲ್ಲಿ ಬರುವುದು, ಸಮಯವನ್ನು ಕಳೆಯುವುದು, ಆಸಕ್ತಿಯಿಂದ ಕೇಳುವುದು, ಅನ್ಯರಿಗೆ ಹೇಳುವುದು, ವಾಯುಮಂಡಲವನ್ನು ತಯಾರು ಮಾಡುವುದು, ಇದಾಗಿದೆ ನಿಲ್ಲುವುದು. ಇದರಿಂದ ಸಂಪೂರ್ಣತೆಯ ಗುರಿಯನ್ನು ಬೇಗ ತಲುಪುವುದಿಲ್ಲ, ದೂರದಲ್ಲಿಯೇ ನಿಲ್ಲುತ್ತೀರಾ. ಪರಿಶ್ರಮ ಬಹಳ ಇದೆ, ಬಯಕೆಯೂ ಬಹಳ ಇದೆ. ತಂದೆಯ ಸಮಾನ ಆಗಲೇಬೇಕು ಎಂಬ ಶುಭ ಸಂಕಲ್ಪ, ಶುಭ ಇಚ್ಛೆಯೂ ಇದೆ. ಆದರೆ ಪರಿಶ್ರಮ ಪಟ್ಟರೂ ಕೂಡ ಈ ತಡೆ ಯಾಕೆ ಬರುತ್ತಿದೆ? ತಡೆ ಬರ್ತಾ ಇದೆ. ಎರಡು ಕಿವಿ ಇದೆ, ಎರಡು ಕಣ್ಣುಗಳಿದೆ, ಬಾಯಿ ಇದೆ, ಕಾಣಿಸುತ್ತೆ, ನೋಡ್ತೀರಾ, ಕೇಳಲಿಕ್ಕೂ ಬರುತ್ತೆ, ಮಾತಾಡ್ಲಿಕ್ಕೂ ಬರುತ್ತೆ. ಆದರೆ ತಂದೆಯ ಬಹಳ ಹಳೆಯ ಸ್ಲೋಗನ್ನನ್ನು ನೆನಪಿಟ್ಟುಕೊಳ್ಳಿ. ನೋಡುತ್ತಿದ್ದರೂ ನೋಡಬೇಡಿ, ಕೇಳುತ್ತಿದ್ದರೂ ಕೇಳಬೇಡಿ, ಕೇಳುತ್ತಿದ್ದರೂ ಯೋಚಿಸಬೇಡಿ. ಕೇಳ್ತೀರಾ, ನೋಡ್ತೀರಾ, ಸಮಾವೇಶ ಮಾಡ್ಕೊಳ್ಳಿ. ಅದನ್ನು ನಾಲ್ಕು ಜನಕ್ಕೆ ಹೇಳಿ ವಾತಾವರಣ ತಯಾರು ಮಾಡಬೇಡಿ. ಬೇರೆಯವರಿಗೆ ಅಂತಹ ಮಾತುಗಳನ್ನು ಹರಡಿಸ್ಬೇಡಿ. ಈ ಹಳೆಯ ಸ್ಲೋಗನ್ನು ಅವಶ್ಯವಾಗಿ ನೆನಪಿಟ್ಟುಕೊಳ್ಳಬೇಕು. ಏಕೆಂದರೆ ದಿನ ಪ್ರತಿದಿನ ಏನೆಲ್ಲ ಎಲ್ಲರಿಗೂ ಹೇಗೆ ಹಳೆಯ ಶರೀರದ ಲೆಕ್ಕಾಚಾರ ಚುಕ್ತವಾಗುತ್ತಿದೆ, ಹಾಗೆಯೇ ಹಳೆಯ ಸಂಸ್ಕಾರ, ಹಳೆಯ ಕಾಯಿಲೆಗಳು ಕೂಡ ಎಲ್ಲರಿಗೂ ಹೊರಗೆ ಬಂದು ಸಮಾಪ್ತಿ ಆಗತ್ತೆ. ಆದ್ದರಿಂದ ಗಾಬರಿ ಆಗಬೇಡಿ. ಈಗಂತೂ ಗೊತ್ತಿಲ್ಲ ಇನ್ನು ಯಾವ ಮಾತು ಹೆಚ್ಚುತ್ತೆ, ಮೊದಲಂತೂ ಗೊತ್ತೇ ಆಗಿರಲಿಲ್ಲ, ಈ ವಿಷಯ ಬರುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ, ಏನಿರಲಿಲ್ಲ ಅದು ಈಗ ಹೊರ ಬರುತ್ತೆ, ಬರಲೇಬೇಕಾಗಿದೆ. ತಮ್ಮಲ್ಲಿ ಸಮಾವೇಶ ಮಾಡಿಕೊಳ್ಳುವ ಶಕ್ತಿ, ಸಹನೆ ಮಾಡಿಕೊಳ್ಳುವ ಶಕ್ತಿ, ಅಳವಡಿಸಿಕೊಳ್ಳುವಂತಹ ಶಕ್ತಿ, ನಿರ್ಣಯ ಮಾಡುವಂತಹ ಶಕ್ತಿಯ ಪೇಪರ್ ಬರುತ್ತೆ. ಏನು ಹತ್ತು ವರ್ಷಕ್ಕೆ ಮೊದಲು ಬಂದಿರುವಂತಹ ಪೇಪರೇ ಬರುತ್ತೆ ಏನು? ಬಿ ಎನ ಕ್ಲಾಸ್ನ ಪೇಪರು ಎಮ್ ಎ ಕ್ಲಾಸಲ್ಲಿ ಬರುತ್ತೆ ಏನು? ಆದ್ದರಿಂದ ಗಾಬರಿ ಆಗಬೇಡಿ. ಏನಾಗ್ತಿದೆ, ಈ ರೀತಿ ಆಗ್ತಾ ಇದೆ, ಈ ರೀತಿ ಆಗ್ತಾ ಇದೆ ಅಂತ ಭಯ ಪಡಬೇಡಿ. ಆಟವನ್ನು ನೋಡಿ, ಪೇಪರಂತೂ ಪಾಸ್ ಮಾಡಿ, ಪಾಸ್ ವಿತ್ ಆನರ್ ಆಗಬೇಡಿ. ಬಾಬ್ದಾದರವರು ಮೊದಲೇ ತಿಳಿಸಿದ್ದಾರೆ, ಪಾಸ್ ಆಗುವ ಎಲ್ಲದಕ್ಕಿಂತ ಸಹಜ ಸಾಧನವಾಗಿದೆ. ಬಾಬ್ದಾದರವರ ಸಮೀಪ ಇರಿ. ಏನು ನಿಮ್ಮ ಕೆಲಸದ ದೃಶ್ಯಗಳೇ ಅಲ್ಲ, ಅದನ್ನು ಕಳೆಯಿರಿ, ಪಾಸ್ ಮಾಡಿ.
ಪಾಸ್ ಸಮೀಪ ಇರಿ, ಕಳೆದದ್ದು ಕಳೆಯಿರಿ, ಫುಲ್ ಸ್ಟಾಪ್ ಇಡಿ ಮತ್ತು ಪಾಸ್ ಆಗಿಬಿಡಿ, ಉತ್ತೀರ್ಣರಾಗಿರಿ. ಇದೇನು ಕಷ್ಟವೇ? ಶಿಕ್ಷಕಿಯರು ಹೇಳಿ, ಮಧುಬನದವರು ಹೇಳಿ, ಮಧುಬನದವರು ಕೈ ಎತ್ತಿ ಬುದ್ಧಿವಂತರಿದ್ದೀರಾ, ಮಧುಬನದವರು ಮುಂದೆ ಬನ್ನಿ, ಬಲೆ ಬನ್ನಿ. ಬಾಬ್ದಾದರವರಿಗೆ ಖುಷಿ ಇದೆ, ತಮ್ಮ ಅಧಿಕಾರವನ್ನು ಪಡೆದುಕೊಳ್ತೀರಾ ಅಲ್ವಾ? ಒಳ್ಳೆಯದು. ಬಾಬ್ದಾದರವರು ಬೇಜಾರಾಗಲ್ಲ, ಬಲೆ ಮುಂದೆ ಬನ್ನಿ. ಮಧುಬನದಲ್ಲಿ ಇರ್ತೀರಾ ಅಂದಾಗ ಏನಾದರೂ ಖಾತರಿಯೂ ಕೂಡ ಪಾಲನೆಯೂ ಕೂಡ ಆಗಬೇಕು ಅಲ್ವಾ? ಆದರೆ ಈ ಪಾಸ್ ಸಮೀಪ ಇರುವುದು, ಕಳೆದಿದ್ದು ಕಳೆಯುವುದು, ಪಾಸ್ವಿತಾನರ ಆಗುವುದು, ಈ ಶಬ್ದವನ್ನು ನೆನಪಿಟ್ಟುಕೊಳ್ಳಬೇಕು. ಮಧುಬನದಲ್ಲಿ ಹೊಸ ಹೊಸ ಮಾತುಗಳಂತೂ ಇದ್ದೇ ಇರತ್ತೆ. ಕಳ್ಳರು ಸಹ ಬರ್ತಾರೆ, ಅಂದರೆ ಮಾತುಗಳು ಎಂಬ ಕಳ್ಳತನ ಆಗತ್ತೆ. ಕೆಲವು ನಯನ್ ಹೊಸ ಹೊಸ ಮಾತುಗಳು ಬರುತ್ತೆ. ಈಗ ಬಾಬರವರು ಜನರಲ್ಲಲ್ಲಿ ಏನು ಹೇಳೋದು, ಸ್ವಲ್ಪ ಗುಪ್ತವಾಗಿಯೂ ಇಡ್ತಾರೆ. ಆದರೆ ಮಧುಬನದವರಿಗೆ ಗೊತ್ತಿದೆ. ಮನೋರಂಜನೆ ಮಾಡಿ ತಬ್ಬಿಬ್ಬಾಗಬೇಡಿ, ಇದಂತೂ ಇದ್ದೇ ಇದೆ ಅಂತ ಹೇಳಿ ತಬ್ಬಿಬ್ಬಾಗಬೇಡಿ. ಮನೋರಂಜನೆ ಅಂತ ತಿಳ್ಕೊಂಡು ಮೋಜಿನಲ್ಲಿ ಎಲ್ಲ ಪರಿಸ್ಥಿತಿಗಳನ್ನು ಪಾಸ್ ಮಾಡಿ ಅಂದಾಗ ತಬ್ಬಿಬ್ಬಾಗೋದು ಚೆನ್ನಾಗಿ ಅನಿಸುತ್ತಾ? ಪಾಸ್ ಮಾಡಿ ಮೋಜಿನಲ್ಲಿ ಇರುವುದು ಚೆನ್ನಾಗಿ ಅನಿಸುತ್ತಾ? ಪಾಸ್ ಮಾಡಬೇಕು ಅಲ್ವಾ? ಮತ್ತು ತಂದೆಯ ಸಮೀಪವೂ ಇರಬೇಕು ಅಲ್ವಾ? ಅಂದಾಗ ಪಾಸ್ ಮಾಡಿ ಏನು ದೊಡ್ಡ ವಿಷಯ, ಯಾವುದೇ ದೊಡ್ಡ ಮಾತಂತೂ ಅಲ್ಲ. ಮಾತನ್ನ ದೊಡ್ಡದನ್ನಾಗಿ ಮಾಡುವುದು ಅಥವಾ ಚಿಕ್ಕದನ್ನಾಗಿ ಮಾಡುವುದು ನಿಮ್ಮ ಬುದ್ಧಿಯ ಮೇಲೆ ಇದೆ. ಯಾವ ಮಾತನ್ನ ದೊಡ್ಡದನ್ನಾಗಿ ಮಾಡ್ತೀರಾ ಅದಕ್ಕಾಗಿ ಅಜ್ಞಾನ ಕಾಲದಲ್ಲಿಯೂ ಕೂಡ ಹೇಳುತ್ತಾರೆ, ಇದು ಹಗ್ಗವನ್ನ ಆವನ್ನಾಗಿ ಮಾಡ್ಕೊಂಡ್ಬಿಟ್ರು ಅಂತ ಹೇಳ್ತಾರೆ. ಹಗ್ಗ ಇರತ್ತೆ ಅಂದರೆ ಚಿಕ್ಕ ಮಾತಿರತ್ತೆ, ಅದನ್ನು ದೊಡ್ಡದನ್ನಾಗಿ ಮಾಡೋದು, ಹಗ್ಗವನ್ನು ಆವು ಮಾಡಿಬಿಟ್ರಪ್ಪ ಅಂತ ಹೇಳ್ತಾರೆ. ಸಿಂಧಿ ಭಾಷೆಯಲ್ಲಿ ಹೇಳ್ತಾರೆ, ನೋರಿಕೋ ನಾಗ ಬನಾತೆ ಹೇ, ಅಂದರೆ ಹಗ್ಗವನ್ನು ಆವನ್ನಾಗಿ ಮಾಡುತ್ತಾರೆ ಎಂದು. ಈ ರೀತಿ ಆಟ ಆಡಬೇಡಿ, ಈಗ ಈ ಎಲ್ಲ ಆಟ ಸಮಾಪ್ತಿ ಎಂದು ವಿಶೇಷವಾಗಿ ಸಮಾಚಾರವನ್ನು ಹೇಳಲಾಯಿತು ಅಲ್ವಾ? ಬಾಪ್ದಾದ ಈಗ ಒಂದು ಸಹಜ ಪುರುಷಾರ್ಥವನ್ನು ಹೇಳುತ್ತಾರೆ, ಕಷ್ಟ ಅಲ್ಲ. ಎಲ್ಲರಿಗೂ ಈ ಸಂಕಲ್ಪ ಅಂತೂ ಇದ್ದೇ ಇದೆ, ಬಾಬಾ ಸಮಾನ ಆಗಲೇಬೇಕು ಆಗಲೇಬೇಕು ಎಂಬುದು ಪಕ್ಕ ಅಲ್ವಾ? ಫಾರಿನರ್ಸು ಆಗಲೇಬೇಕು ಅಲ್ವಾ? ಟೀಚರ್ಸು ಆಗಬೇಕು ಅಲ್ವಾ? ಇಷ್ಟೊಂದು ಜನ ಟೀಚರ್ಸ್ ಬಂದಿದ್ದೀರಾ, ವಾಹ ಚಮತ್ಕಾರ ಟೀಚರ್ಸದು. ಬಾಬ್ದಾದರವರು ಇಂದು ಖುಷಿಯ ಸುದ್ದಿಯನ್ನು ಹೇಳ್ತಾರೆ ಟೀಚರ್ಸದು. ಯಾವ ಖುಷ್ಖಬರಿ ಇರಬಹುದು ಹೇಳಿ? ಟೀಚರ್ಸ್ಗೆ ಇವತ್ತು ಗೋಲ್ಡನ್ ಬ್ಯಾಡ್ಜು ಸಿಕ್ಕಿದೆ, ಗೋಲ್ಡನ್ ಮೆಡಲ್ ಸಿಕ್ಕಿದೆ ಅಂತಾದರೂ ಹೇಳಿ. ಯಾರಿಗೆ ಗೋಲ್ಡನ್ ಮೆಡಲ್ ಬ್ಯಾಡ್ಜ್ ಸಿಕ್ಕಿದೆ ಅವ್ರ ಕೈ ಎತ್ತಿ. ಪಾಂಡವರಿಗೂ ಸಿಕ್ಕಿದೆಯಾ? ಶಿವತಂದೆಗಂತೂ ಅಮ್ಜಿನ್ಸ್ ಆಗೋದಿಲ್ಲ, ಬ್ರಹ್ಮ ಬಾಬರವರಿಗೆ ಅಮ್ಜಿನ್ಸ್ ಆಗಿದ್ದೀರಾ.
ಅವ್ರಿಗೂ ಕೂಡ ಬೇರೆ ಪ್ರಕಾರದ ಗೋಲ್ಡನ್ ಮೆಡಲ್ ಸಿಕ್ಕಿದೆ. ಪಾಂಡವರಿಗೆ ರಾಯಲ್ ಗೋಲ್ಡ್ ಮೆಡಲ್ ಇದೆ. ಗೋಲ್ಡನ್ ಮೆಡಲ್ ಅಂದರೆ ಬ್ಯಾಡ್ಜ್ ಪಡ್ಕೊಂಡಿರುವಂತಹವರಿಗೆ ಬಾಪ್ದಾದರವರ ಅರಬ್ ಕರಬ್ ಬಾರಿ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಬಾಪ್ದಾದರವರು ಇನ್ನು ದೇಶ ವಿದೇಶದಲ್ಲಿ ಕೇಳ್ತಿದ್ದಾರೆ, ಗೋಲ್ಡನ್ ಮೆಡಲು ಸಿಕ್ಕಿದೆ ಯಾರಿಗೆಲ್ಲ, ಅವರೆಲ್ಲರೂ ತಿಳಿದುಕೊಳ್ಳಿ, ನಮಗೂ ಕೂಡ ಬಾಪ್ದಾದರವರು ಶುಭಾಶಯಗಳನ್ನು ಕೊಟ್ಟಿದ್ದಾರೆ. ಬಲೆ ಪಾಂಡವರಿರಬಹುದು, ಶಕ್ತಿಯರಿರಬಹುದು, ಯಾವುದೇ ಕಾರ್ಯಕ್ಕೆ ನಿಮಿತ್ತರಾಗಿರುವಂತಹವರು, ಅದರಲ್ಲೂ ಕಾಸಿ ದಾದಿಯರು, ಪರಿವಾರದಲ್ಲಿ ಇರುವಂತಹವರಿಗೂ ಕೂಡ ಯಾವುದೋ ವಿಶೇಷತೆಯ ಆಧಾರದ ಮೇಲೆ ಗೋಲ್ಡನ್ ಮೆಡಲನ್ನು ಕೊಟ್ಟಿದ್ದಾರೆ. ಅಂದಾಗ ಯಾರಿಗೆಲ್ಲ ಈ ವಿಶೇಷತೆಯ ಆಧಾರದ ಮೇಲೆಯೂ ಕೂಡ ಸಮರ್ಪಣೆ ಆಗಿರುವುದರ ಆಧಾರದ ಮೇಲಿರಬಹುದು, ಯಾವುದೇ ಸೇವೆಯಲ್ಲಿ ವಿಶೇಷವಾಗಿ ಮುಂದುವರಿಯುವಂತಹವರೇ ಇರಬಹುದು, ದಾದಿಯರ ಮೂಲಕ ನಿಮಗೆ ಗೋಲ್ಡನ್ ಮೆಡಲ್ ಸಿಕ್ಕಿದೆ ಅಂದಾಗ ದೂರ ಕುಳಿತು ಕೇಳುವಂತಹವರಿಗೂ ಕೂಡ ಬಹಳ ಬಹಳ ಶುಭಾಶಯಗಳು. ತಾವೆಲ್ಲರೂ ದೂರ ಕುಳಿತು ಮುರುಳಿ ಕೇಳುವಂತಹವರಿಗಾಗಿ, ಗೋಲ್ಡನ್ ಮೆಡಲ್ ಪಡೆದಿರುವಂತಹವರಿಗಾಗಿ ಒಂದು ಕೈಯಿನ ಚಪ್ಪಾಳೆ ಹೊಡೆಯಿರಿ ಅಂದಾಗ ನಿಮ್ಮ ಚಪ್ಪಾಳೆಯನ್ನು ನೋಡಲಾಗ್ತಾ ಇದೆ. ಅವರೆಲ್ಲರೂ ಕೂಡ ಎಲ್ಲೆಲ್ಲ ಕೂತಿದ್ದಾರೆ, ಅವರೆಲ್ಲರೂ ಕೂಡ ನಿಮ್ಮ ಚಪ್ಪಾಳೆ ನೋಡ್ತಾ ಇದ್ದಾರೆ. ಅವರು ಸಹ ನಗ್ತಿದ್ದಾರೆ, ಖುಷಿ ಆಗ್ತಿದ್ದಾರೆ. ಬಾಪ್ದಾದ ಸಹಜ ಪುರುಷಾರ್ಥವನ್ನು ಹೇಳುತ್ತಿದ್ದರು. ಈಗ ಸಮಯವಂತೂ ಅಚಾನಕ್ಕಾಗಿ ಆಗಲಿದೆ. ಒಂದು ಗಂಟೆಗೆ ಮೊದಲು ಕೂಡ ಬಾಪ್ದಾದರವರು ಅನೌನ್ಸ್ ಮಾಡುವುದಿಲ್ಲ, ಮಾಡುವುದಿಲ್ಲ, ಮಾಡುವುದಿಲ್ಲ. ನಂಬರ್ ಹೇಗೆ ತಯಾರಾಗುವುದು? ಒಂದು ವೇಳೆ ಅಚಾನಕ್ಕಾಗಿ ಆಗಲಿಲ್ಲವೆಂದರೆ ಹೇಗೆ ಪೇಪರ್ ಆಗುವುದು? ಪರೀಕ್ಷೆ ಹೇಗೆ ಪಾಸ್ ಮಾಡುವುದು? ಪಾಸ್ ವಿತ್ ಆನರ್ನ ಸರ್ಟಿಫಿಕೇಟ್, ಫೈನಲ್ ಸರ್ಟಿಫಿಕೇಟ್ ಅಂತೂ ಅಚಾನಕ್ಕಾಗಿ ಆಗುವುದು. ಆದ್ದರಿಂದ ದಾದಿಯರ ಒಂದು ಸಂಕಲ್ಪ ಬಾಪ್ದಾದರವರ ಬಳಿ ತಲುಪಿದೆ. ದಾದಿಯರು ಬಯಸುತ್ತಾರೆ, ಈಗ ಬಾಪ್ದಾದ ಸಾಕ್ಷಾತ್ಕಾರದ ಬೀಗವನ್ನು ತೆರೆಯಬೇಕು. ಇದು ಇವರ ದಾದಿಯರ ಸಂಕಲ್ಪವಾಗಿದೆ. ತಾವೆಲ್ಲರೂ ಸಹ ಬಯಸುತ್ತೀರಾ ಬಾಪ್ದಾದ ಬಾಗಿಲನ್ನು ತೆರೆಯುವುದ, ಸಾಕ್ಷಾತ್ಕಾರದ ಬೀಗವನ್ನು ತೆರೆಯುವುದ, ಅಥವಾ ನಾವು ತಾವು ನಿಮಿತ್ತರಾಗ್ತೀರಾ? ಒಳ್ಳೆಯದು. ಬಾಪ್ದಾದರವರು ಬೀಗವನ್ನು ತೆರೆಯುವುದ, ಸರಿನಾ? ಬಾಪ್ದಾದ ಆಜಿ ಮಾಡ್ತಾರ? ಎಲ್ಲರೂ ಚಪ್ಪಾಳೆ ಹೊಡೆದರು. ಮೊದಲು ಪೂರ್ಣವಾಗಿ ಕೇಳಿ ಅಂತಾರೆ ಬಾಬರವರು. ಬಾಪ್ದಾದರವರಿಗೆ ಬಾಗಿಲು ಅಂದರೆ ಸಾಕ್ಷಾತ್ಕಾರದ ಬೀಗವನ್ನು ತೆರೆಯುವುದರಲ್ಲಿ ನಿಧಾನ ಆಗುವುದಿಲ್ಲ.
ಆದರೆ ಮಾಡಿಸುವುದು ಯಾರ ಮೂಲಕ? ಪ್ರತ್ಯಕ್ಷ ಯಾರನ್ನು ಮಾಡಬೇಕು? ಮಕ್ಕಳು ಪ್ರತ್ಯಕ್ಷ ಆಗಬೇಕಾ, ಬಾಬ್ರೂರು ಪ್ರತ್ಯಕ್ಷ ಆಗಬೇಕಾ? ಬಾಬ್ರೂರು ಸಹ ಮಕ್ಕಳ ಮೂಲಕವೇ ಪ್ರತ್ಯಕ್ಷ ಆಗಬೇಕಾಗಿದೆ. ತಂದೆಯ ಪ್ರತ್ಯಕ್ಷತೆ ಮಕ್ಕಳ ಮೂಲಕ ಆಗಬೇಕಾಗಿದೆ. ಏಕೆಂದರೆ ಒಂದು ವೇಳೆ ಜ್ಯೋತಿರ್ಬಿಂದುವನ ಸಾಕ್ಷಾತ್ಕಾರ ಆಯಿತು ಅಂದರೂ ಕೂಡ ಪಾಪ ಕೆಲವರು ಏನು ತಿಳ್ಕೊಳ್ತಾರೆ, ಪಾಪ ಅಲ್ವಾ, ಯಾರಿಗೂ ಅರ್ಥನೇ ಆಗೋದಿಲ್ಲ ಇದು ಏನು ಅಂತ ಹೇಳಿ. ಅಂತಿಮದಲ್ಲಿ ಶಕ್ತಿಯರು ಮತ್ತು ಪಾಂಡವರ ಮೂಲಕ ಬಾಬರವರ ಪ್ರತ್ಯಕ್ಷತೆ ಆಗಬೇಕಾಗಿದೆ ಅಂದಾಗ ಬಾಪ್ದಾದ ಇದನ್ನೇ ಹೇಳುತ್ತಿದ್ದಾರೆ. ಯಾವಾಗ ಎಲ್ಲ ಮಕ್ಕಳದು ಒಂದೇ ಸಂಕಲ್ಪವಾಗುವುದು, ತಂದೆ ಸಮಾನ ಆಗಲೇಬೇಕು. ಇದರಲ್ಲಂತೂ ಎರಡು ವಿಚಾರ ಇಲ್ಲ ಅಲ್ವಾ, ಒಂದೇ ವಿಚಾರ ಇದೆ ಅಲ್ವಾ ಎಲ್ಲರಿಗೂ. ನಾವು ಬಾಬಾ ಸಮಾನ ಆಗಲೇಬೇಕು ಎಂಬ ವಿಚಾರ, ಸಂಕಲ್ಪ ಅಂದಾಗ ಬ್ರಹ್ಮ ಬಾಬರವರನ್ನು ಫಾಲೋ ಮಾಡಿ ಅನುಸರಿಸಿರಿ. ಅಶರೀರಿ ಬಿಂದು ಆಟೋಮೆಟಿಕಲಿ ಆಗುತ್ತೀರಾ. ಬ್ರಹ್ಮ ತಂದೆಯ ಜೊತೆ ಎಲ್ಲರಿಗೂ ಪ್ರೀತಿ ಇದೆ ಅಲ್ವಾ, ಎಲ್ಲರಿಗಿಂತಲೂ ಜಾಸ್ತಿ ನೋಡಲಾಗಿದೆ. ಹಾಗೆ ನೋಡಿದ್ರೆ ಎಲ್ಲರಿಗೂ ಇದೆ, ಆದರೆ ಫಾರಿನರ್ಸ್ಗೆ ಬ್ರಹ್ಮ ಬಾಬರವರ ಜೊತೆ ಬಹಳ ಪ್ರೀತಿ ಇದೆ. ಈ ನೇತ್ರಗಳ ಮೂಲಕ ನೋಡಿಲ್ಲ, ಆದರೆ ಅನುಭವದ ನೇತ್ರದ ಮೂಲಕ ಫಾರಿನರ್ಸು ಮೆಜಾರಿಟಿ ಮಕ್ಕಳು ಬ್ರಹ್ಮ ಬಾಬರವರನ್ನು ನೋಡಿದ್ದಾರೆ ಮತ್ತು ಬಹಳ ಪ್ರೀತಿ ಇದೆ. ಹಾಗೆ ನೋಡಿದ್ರೆ ಭಾರತದ ಗೋಪಿಕೆಯರು, ಗೋಪರು, ಅಣ್ಣಂದಿರು, ಅಕ್ಕಂದಿರು ಇದ್ದೀರಾ. ಮತ್ತೆಯೂ ಸಹ ಬಾಪ್ದಾದ ಫಾರಿನರ್ಸ್ನ ಅನುಭವಗಳ ಕತೆಗಳನ್ನು ಆಗಾಗ ಕೇಳುತ್ತಾರೆ. ಭಾರತವಾಸಿಗಳು ಸ್ವಲ್ಪ ಗುಪ್ತವಾಗಿ ಇಡುತ್ತಾರೆ. ಅವರು ಬ್ರಹ್ಮ ಬಾಬರವರ ಪ್ರತಿ ಹೇಳಿದಾಗ ಅವರ ಕತೆಗಳು, ಫಾರಿನರ್ಸ್ ಏನ್ ಬಾಬನ್ ಜೊತೆಯ ಅನುಭವಗಳನ್ನು ಹೇಳುತ್ತಾರೆ. ಬಾಬರವರು ಕೇಳಿದ್ದಾರೆ, ಮತ್ತೆ ಅನ್ಯರಿಗೂ ಸಹ ಹೇಳ್ತಿರ್ತಾರೆ. ಬಾಬಾ ಹೇಳ್ತಾರೆ ಶುಭಾಶಯಗಳು ಫಾರಿನರ್ಸ್ಗೆ. London, America, Australia, Africa, Russia, Germany, ನಾಲ್ಕು ಕಡೆಯ ಫಾರಿನರ್ಸು ಯಾರೆಲ್ಲ ದೂರದಲ್ಲಿ ಕುಳಿತು ಕೇಳುತ್ತಾ ಇದ್ದೀರಾ ಅವರೆಲ್ಲರಿಗೂ ಬಾಪ್ದಾದ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಖಾಸ್ ಬ್ರಹ್ಮ ಬಾಬಾ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಭಾರತದವರು ಸ್ವಲ್ಪ ಗುಪ್ತವಾಗಿರುತ್ತಾರೆ, ಅಷ್ಟು ಪ್ರಸಿದ್ಧ ಮಾಡುವುದಿಲ್ಲ, ಮಾಡಲಾಗುವುದಿಲ್ಲ, ಗುಪ್ತವಾಗಿ ಇಡುತ್ತಾರೆ. ಬಾಬಾ ಹೇಳ್ತಾರೆ ಈಗ ಪ್ರತ್ಯಕ್ಷ ಮಾಡಿ. ಬಾಕಿ ಭಾರತದಲ್ಲಿಯೂ ಕೂಡ ಬಹಳ ಒಳ್ಳೊಳ್ಳೆಯ ಮಕ್ಕಳಿದ್ದಾರೆ. ಅಂತಹ ಗೋಪಿಕೆಯರು ಒಂದು ವೇಳೆ ಅವರ ಅನುಭವ ಈ ಕಾಲದ ಪ್ರೈಮ್ ಮಿನಿಸ್ಟರ್, ಪ್ರೆಸಿಡೆಂಟು ಕೇಳಿದ್ದಾರೆ ಅಂತ ಹೇಳಿದ್ರೆ ಅವರ ಕಣ್ಣಲ್ಲಿ ನೀರು ಬರಬೇಕು. ಆ ರೀತಿ ತಮ್ಮ ಅನುಭವಗಳನ್ನು ಹೇಳಿ. ಈ ರೀತಿ ಅನುಭವ ಇದೆ, ಆದರೆ ಗುಪ್ತವಾಗಿ ಇಡುತ್ತಾರೆ, ಅಷ್ಟು ಓಪನ್ ಮಾಡೋದಿಲ್ಲ.
ಅವಕಾಶಗಳು ಕೂಡ ಕಡಿಮೆ ಸಿಗತ್ತೆ. ಅಂದಾಗ ಬಾಪ್ದಾದ ಇದನ್ನೇ ಹೇಳುತ್ತಿದ್ದಾರೆ, ಬ್ರಹ್ಮ ಬಾಬರವರ ಜೊತೆ ಎಲ್ಲರಿಗೂ ಪ್ರೀತಿಯಂತೂ ಇದ್ದೇ ಇದೆ. ಆದ್ದರಿಂದ ತಮ್ಮನ್ನು ತಾವು ಏನೆಂದು ಕರೆಸಿಕೊಳ್ಳುತ್ತೀರಾ? ಬ್ರಹ್ಮಕುಮಾರಿಯ ಅಥವಾ ಶಿವಕುಮಾರಿಯ? ಬ್ರಹ್ಮಕುಮಾರಿ ಅಂತ ಕರೆಸ್ಕೊಳ್ತೀರಾ ಅಲ್ವಾ? ಅಂದಾಗ ಬ್ರಹ್ಮ ಬಾಬರವರ ಜೊತೆ ಪ್ರೀತಿಯಂತೂ ಇದ್ದೇ ಇದೆ ಅಲ್ವಾ? ಅಂದಾಗ ನಡೀರಿ, ಅಶರೀರಿ ಆಗುವುದರಲ್ಲಿ ಸ್ವಲ್ಪ ಪರಿಶ್ರಮವೂ ಪಡಬೇಕಾಗತ್ತೆ. ಆದರೆ ಬ್ರಹ್ಮ ಬಾಬಾ ಈಗ ಯಾವ ರೂಪದಲ್ಲಿದ್ದಾರೆ? ಯಾವ ರೂಪದಲ್ಲಿದ್ದಾರೆ ಹೇಳಿ? ಫರಿಷ್ಠ ರೂಪದಲ್ಲಿದ್ದಾರೆ. ಅಂದಾಗ ಬ್ರಹ್ಮ ಬಾಬರವರ ಜೊತೆ ಪ್ರೀತಿ ಇದೆ ಅಂದರೆ ಅರ್ಥ ಫರಿಷ್ಠ ರೂಪದ ಜೊತೆ ಪ್ರೀತಿ ಇದೆ. ನಡೀರಿ, ಬಿಂದು ಆಗೋದು ಕಷ್ಟ ಆಗಬಹುದು, ಫರಿಷ್ಠ ಆಗೋದು ಅದಕ್ಕಿಂತ ಸಹಜ ಅಲ್ವಾ? ಹೇಳಿ, ಬಿಂದು ರೂಪಕ್ಕಿಂತ ಫರಿಷ್ಠ ರೂಪದಲ್ಲಿರುವಂತಹದ್ದು ಸಹಜ ಅಲ್ವಾ? ತಾವು ಅಕೌಂಟ್ನ ಕೆಲಸ ಮಾಡ್ತೀರಾ, ಬಿಂದು ಆಗ್ತೀರಾ? ಫರಿಷ್ಠೆ ಅಂತೂ ಆಗಬಹುದು ಅಲ್ವಾ? ಬಿಂದು ರೂಪದಲ್ಲಿ ಕರ್ಮ ಮಾಡುತ್ತಾ ಕೆಲವೊಮ್ಮೆ ವ್ಯಕ್ತ ಶರೀರದಲ್ಲಿ ಬರಬೇಕಾಗುವುದು. ಆದರೆ ಬಾಪ್ದಾದ ನೋಡಿದ್ದಾರೆ, ವಿಜ್ಞಾನಿಗಳು ಕೂಡ ಒಂದು ಲೈಟ್ನ ಆಧಾರದಿಂದ ಯಂತ್ರ ಮಾನವ ರೋಬೋಟನ್ನು ತಯಾರು ಮಾಡಿದ್ದಾರೆ. ಕೇಳಿದ್ದೀರಾ ಅಲ್ವಾ? ಹ್ಞೂ ಸರಿ, ನೋಡಿಲ್ಲ ಇರಬಹುದು, ಕೇಳಿದ್ದೀರಾ ಅಲ್ವಾ? ಮಾತೆಯರು ಕೇಳಿದ್ದೀರಾ, ರೋಬೋಟ್ ತಯಾರು ಮಾಡಿದ್ದಾರೆ, ಸೈನ್ಸ್ ಸೈನ್ಸಿನ ಸಾಧನ ತಯಾರಾಗಿದೆ, ವಿಜ್ಞಾನಿಗಳು ಯಂತ್ರ ಮಾನವನನ್ನು ತಯಾರು ಮಾಡಿದ್ದಾರೆ. ನಿಮಗೆ ಚಿತ್ರ ತೋರಿಸಲಾಗತ್ತೆ ಅಂತಾರೆ ಬಾಬಾ. ಲೈಟಿನ ಆಧಾರದಿಂದ ರೋಬೋಟ್ ತಯಾರು ಮಾಡಿದ್ದಾರೆ, ಮತ್ತು ಅದು ಎಲ್ಲ ಕೆಲಸನೂ ಮಾಡುತ್ತಿದೆ, ಮತ್ತು ಫಾಸ್ಟ್ ಗತಿಯಿಂದ ಮಾಡುತ್ತಾ ಇದೆ ಲೈಟಿನ ಆಧಾರದಿಂದ, ಕರೆಂಟಿನ ಶಕ್ತಿಯಿಂದ. ಅಂದಾಗ ಸೈನ್ಸಿನ ಪ್ರತ್ಯಕ್ಷ ಪ್ರಮಾಣ ಇದೆ. ಬಾಪ್ದಾದ ಹೇಳ್ತಾರೆ ಏನು, ಶಾಂತಿಯ ಶಕ್ತಿಯಿಂದ, ಶಾಂತಿಯ ಲೈಟಿಂದ ತಾವು ಏನು ಕರ್ಮ ಮಾಡಲಿಕ್ಕಾಗೋದಿಲ್ಲ, ಮಾಡಲಿಕ್ಕಾಗೋದಿಲ್ವ? ಇಂಜಿನಿಯರ್ ಮತ್ತು ಸೈನ್ಸ್ನವರು ಕುಳಿತಿದ್ದೀರಾ ಅಲ್ವಾ? ತಾವು ಸಹ ಒಂದು ಆತ್ಮಿಕ ರೋಬೋಟ್ನ ಸ್ಥಿತಿ ತಯಾರು ಮಾಡಿ. ಅದಕ್ಕೆ ಹೇಳಲಾಗತ್ತೆ ಆತ್ಮಿಕ ಕರ್ಮಯೋಗಿ, ಫರಿಷ್ಠ ಕರ್ಮಯೋಗಿ ಎಂದು. ಮೊದಲು ತಾವು ತಯಾರಾಗಿ, ಇಂಜಿನಿಯರು ಸೈನ್ಸ್ನವರಂತೂ ಮೊದಲು ತಾವು ಅನುಭವ ಮಾಡಿ. ಹ್ಞೂ ಮಾಡ್ತೀರಾ? ಮಾಡಬಹುದಾ? ಒಳ್ಳೆಯದು. ಆ ರೀತಿ ಪ್ಲ್ಯಾನ್ ಮಾಡಿ. ಬಾಪ್ದಾದ ಈ ರೀತಿ ಆತ್ಮಿಕ ನಡೆಯುತ್ತಾ ತಿರುಗಾಡುತ್ತಾ ಕರ್ಮಯೋಗಿ ಫರಿಷ್ಠೆಗಳನ್ನು ನೋಡಲಿಕ್ಕೆ ಬಯಸ್ತಾರೆ. ಅಮೃತ ವೇಳೆ ಎದ್ದೊಳ್ಳಿ, ಬಾಬ್ದಾದರವರ ಜೊತೆ ಮಿಲನ ಮಾಡಿ, ಆತ್ಮಿಕ ಸಂಭಾಷಣೆ ಮಾಡಿ, ವರದಾನಗಳನ್ನು ಪಡೆಯಿರಿ. ಏನು ಮಾಡಬೇಕು ಅದನ್ನು ಮಾಡಿ. ಆದರೆ ಬಾಬ್ದಾದರವರಿಂದ ಪ್ರತಿದಿನ ಅಮೃತ ವೇಳೆ ಕರ್ಮಯೋಗಿ ಫರಿಷ್ಠಾಭವದ ವರದಾನವನ್ನು ಪಡೆದು ನಂತರ ಕೆಲಸ ಕಾರ್ಯಗಳಲ್ಲಿ ಬನ್ನಿ. ಆಗುತ್ತಾ ಇದು? ಮಾಡಬಹುದಾ ಅಂತಾರೆ ಬಾಬಾ. ಈ ಹೊಸ ವರ್ಷದಲ್ಲಿ ಲಕ್ಷ್ಯ ಇಟ್ಟುಕೊಳ್ಳಿ, ಸಂಸ್ಕಾರ ಪರಿವರ್ತನೆ.
ಸ್ವಯಂದು ಪರಿವರ್ತನೆ ಮತ್ತು ಸಹಯೋಗದ ಮೂಲಕ ಅನ್ಯರ ಸಂಸ್ಕಾರಗಳ ಪರಿವರ್ತನೆಯು ಮಾಡಬೇಕು. ಯಾರೇ ಬಲಹೀನರಿರಬಹುದು ಅವರಿಗೆ ಸಹಯೋಗ ಕೊಡಿ, ವರ್ಣನೆ ಮಾಡಬೇಡಿ, ವಾತಾವರಣ ರೂಪಿಸಬೇಡಿ, ಸಹಯೋಗ ಕೊಡಿ. ಈ ವರ್ಷದ ಟಾಪಿಕ್ ಆಗಿದೆ ಸಂಸ್ಕಾರ ಪರಿವರ್ತನೆ. ಫರಿಷ್ಠ ಸಂಸ್ಕಾರ, ಬ್ರಹ್ಮ ತಂದೆಯ ಸಮಾನ ಸಂಸ್ಕಾರ ಇರಬೇಕು. ಅಂದಾಗ ಸಹಜ ಪುರುಷಾರ್ಥವಿದೆಯೋ ಕಷ್ಟನ? ಸ್ವಲ್ಪ ಸ್ವಲ್ಪ ಕಷ್ಟವ? ಕೆಲವೊಮ್ಮೆ ಯಾವುದೇ ಮಾತು ಕಷ್ಟ ಆಗೋದಿಲ್ಲ ತಾನೆ. ತಮ್ಮ ಬಲಹೀನತೆಗಳು ಕಷ್ಟವನ್ನಾಗಿ ಮಾಡುತ್ತೆ. ಆದ್ದರಿಂದ ಬಾಪ್ದಾದ ಹೇಳುತ್ತಾರೆ, ಏ ಮಾಸ್ಟರ್ ಸರ್ವಶಕ್ತಿವಂತ ಮಕ್ಕಳೇ, ಈಗ ಶಕ್ತಿಗಳ ವಾಯುಮಂಡಲವನ್ನು ನಿರ್ಮಾಣ ಮಾಡಿ. ಈಗ ವಾಯುಮಂಡಲಕ್ಕೆ ನಿಮ್ಮ ಸಹಯೋಗ ಬಹಳ ಬಹಳ ಅವಶ್ಯಕತೆ ಇದೆ. ಹೇಗೆ ಈ ಕಾಲದ ವಿಶ್ವದಲ್ಲಿ ಪೊಲ್ಯೂಷನ್ನಿನ ಪ್ರಾಬ್ಲಮ್ ಇದೆ, ಹಾಗೆ ವಿಶ್ವದಲ್ಲಿ ಒಂದು ಗಳಿಗೆ ಮನಸ್ಸಿನಲ್ಲಿ ಶಾಂತಿ, ಸುಖದ ವಾಯುಮಂಡಲದ ಅವಶ್ಯಕತೆ ಇದೆ. ಯಾಕೆಂದರೆ ಮನಸ್ಸಿನ ಪೊಲ್ಯೂಷನ್ ಬಹಳ ಇದೆ, ವಾತಾವರಣದ ಕೆಟ್ಟ ಪ್ರಭಾವ ಬಹಳ ಇದೆ, ಗಾಳಿಯ ಪೊಲ್ಯೂಷನ್ನು ಜಾಸ್ತಿ ಇದೆ ಅಂತಾರೆ ಬಾಬಾ. ಒಳ್ಳೆಯದು. ನಾಲ್ಕು ಕಡೆಯ ಬಾಬ್ದಾದರವರ ಸಮಾನ ಆಗುವಂತಹವರು, ಲಕ್ಷ್ಯವನ್ನು ಇಟ್ಟುಕೊಳ್ಳುವಂತಹವರು, ನಿಶ್ಚಯ ಬುದ್ಧಿ ವಿಜಯಿ ಆತ್ಮಗಳಿಗೆ ಸದಾ ಹಳೆಯ ಸಂಸ್ಕಾರ ಮತ್ತು ಸಂಸಾರವನ್ನು ದೃಢ ಸಂಕಲ್ಪದ ಮೂಲಕ ಪರಿವರ್ತನೆ ಮಾಡುವಂತಹ ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರಿಗೆ ಸದಾ ಯಾವುದೋ ಕಾರಣದಿಂದ, ಪರಿಸ್ಥಿತಿಗಳಿಂದ, ಸ್ವಭಾವ ಸಂಸ್ಕಾರಗಳಿಂದ ಬಲಹೀನ ಸಾಥಿಯರನ್ನ ಆತ್ಮಗಳಿಗೆ, ಬಲಹೀನ ಸಾಥಿಯರಿಗೆ ಆತ್ಮಗಳಿಗೆ ಸಹಯೋಗ ಕೊಡುವಂತಹ, ಕಾರಣವನ್ನು ನೋಡದೇ ಇರುವಂತಹ, ನಿವಾರಣೆ ಮಾಡುವಂತಹ ಧೈರ್ಯವಂತ ಆತ್ಮರಿಗೆ ಸದಾ ಬ್ರಹ್ಮ ಬಾಬರವರ ಸ್ನೇಹಕ್ಕೆ ರಿಟರ್ನ್ ಕೊಡುವಂತಹ ಕರ್ಮಯೋಗಿ ಫರಿಷ್ಠ ಆತ್ಮಗಳಿಗೆ ಬಾಬ್ದಾದರವರ ನೆನಪು, ಪ್ರೀತಿ ಹಾಗೂ ಬೆಳಗಿನ ವಂದನೆಗಳು, ನಮಸ್ಕಾರಗಳು. ಈ ರೀತಿ ತಯಾರು ಮಾಡುವಂತಹ ಆತ್ಮಿಕ ಮಾತ್ಪಿತಾ ಬಾಬ್ದಾದರವರಿಗೆ ಬೆಳಗಿನ ವಂದನೆಗಳು, ನಮಸ್ಕಾರಗಳು. ವರದಾನ: ಶುಭ ಚಿಂತಕ ಸ್ಥಿತಿಯ ಮೂಲಕ ಸರ್ವರ ಸಹಯೋಗ ಪ್ರಾಪ್ತ ಮಾಡಿಕೊಳ್ಳುವಂತಹ ಸರ್ವರ ಸ್ನೇಹಿ ಆಗಿರಿ. ವರದಾನದ ವಿಶ್ಲೇಷಣೆ: ಶುಭ ಚಿಂತಕ ಆತ್ಮಗಳ ಪ್ರತಿ ಪ್ರತಿಯೊಬ್ಬರ ಹೃದಯದಲ್ಲಿ ಸ್ನೇಹ ಉತ್ಪನ್ನ ಆಗತ್ತೆ ಮತ್ತು ಆ ಸ್ನೇಹವೇ ಸಹಯೋಗಿಗಳನ್ನಾಗಿ ಮಾಡತ್ತೆ. ಎಲ್ಲಿ ಸ್ನೇಹ ಇರುತ್ತೆ ಅಲ್ಲಿ ಸಮಯ, ಸಂಪತ್ತು, ಸಹಯೋಗ ಸದಾ ಬಲಿಹಾರಿ ಮಾಡಲು ತಯಾರಾಗುತ್ತಾರೆ. ಅಂದಾಗ ಶುಭ ಚಿಂತಕ ಸ್ನೇಹಿಗಳನ್ನಾಗಿ ಮಾಡತ್ತೆ ಮತ್ತು ಸ್ನೇಹ ಎಲ್ಲ ಪ್ರಕಾರದ ಸಹಯೋಗದಲ್ಲಿ ಬಲಿಹಾರಿಗಳನ್ನಾಗಿ ಮಾಡುತ್ತೆ.
ಆದ್ದರಿಂದ ಸದಾ ಶುಭ ಚಿಂತನೆಯಿಂದ ಸಂಪನ್ನರಾಗಿರಿ ಮತ್ತು ಶುಭ ಚಿಂತಕರಾಗಿ ಸರ್ವರನ್ನು ಸ್ನೇಹಿ ಸಹಯೋಗಿಗಳನ್ನಾಗಿ ಮಾಡಿಕೊಳ್ಳಿ. ಸ್ಲೋಗನ್: ಈ ಸಮಯದಲ್ಲಿ ದಾತರಾದಾಗ ತಮ್ಮ ರಾಜ್ಯದಲ್ಲಿ ಜನ್ಮ ಜನ್ಮಾಂತರಗಳಿಗಾಗಿ ಪ್ರತಿ ಆತ್ಮ ಭರ್ಪೂರಾಗಿ ಇರುತ್ತಾರೆ. ವಿಶೇಷ ಸೂಚನೆ: ಇಂದು ತಿಂಗಳ ಮೂರನೇ ಭಾನುವಾರವಾಗಿದೆ, ಅಂತಾರಾಷ್ಟ್ರೀಯ ಯೋಗ ದಿನ. ಎಲ್ಲ ಪರಿವಾರದ ಬಿ ಕೆ ಅಣ್ಣಂದಿರು ಅಕ್ಕಂದಿರು ಸಂಘಟಿತ ರೂಪದಲ್ಲಿ ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ವಿಶೇಷವಾಗಿ ತಮ್ಮ ಮಾಸ್ಟರ್ ಸರ್ವಶಕ್ತಿವಂತನ ಸ್ವರೂಪದಲ್ಲಿ ಸ್ಥಿತರಾಗಿ ಸರ್ವ ನಿರ್ಬಲ ಬಲಹೀನ ಆತ್ಮರಿಗೆ ಶುಭ ಭಾವನೆಯ ಕಿರಣಗಳನ್ನು ಕೊಡಿ, ಪರಮಾತ್ಮನ ಶಕ್ತಿಗಳ ಅನುಭವ ಮಾಡಿಸುತ್ತಾ ನಾಲ್ಕು ಕಡೆ ಶಕ್ತಿಶಾಲಿ ವಾಯುಮಂಡಲವನ್ನು ತಯಾರು ಮಾಡುವ ಸೇವೆ ಮಾಡಿ. ಓಂ ಶಾಂತಿ.